ನಮಸ್ಕಾರ ಸ್ನೇಹಿತರೆ, ಬಾಂಗ್ಲಾ ವಿರುದ್ಧದ ಸರಣಿಗೂ ಮುನ್ನವೇ Team india ಗೆ ಬಿಗ್ ಶಾಕ್. ಇಂಜುರಿಗೆ ತುತ್ತಾದರು SuryaKumar Yadav. ನಾಯಕನಿಂದ ಹಿಡಿದು BCCIಗೂ ಶುರುವಾಯಿತು ನಡುಕ. ಯಾರು ತುಂಬಲಿದ್ದಾರೆ ಸೂರ್ಯನ ಸ್ಥಾನ? ನಾಯಕನ ರೇಸ್ನಲ್ಲಿದ್ದಾರೆ ಮೂವರು ಸ್ಟಾರ್ ಆಟಗಾರರು. ಯಾರಿಗೆ ಸಿಗಲಿದೆ ಕ್ಯಾಪ್ಟನ್ ಪಟ್ಟ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಸದ್ಯ ನಿಮಗೆಲ್ಲ ಗೊತ್ತಿರುವಂತೆ Team india ವು ಲಂಕಾ ಪ್ರವಾಸದ ಮುಕ್ತಾಯದ ಬಳಿಕ ಬರೋಬ್ಬರಿ 1.5 ತಿಂಗಳುಗಳ ಕಾಲ ವಿಶ್ರಾಂತಿಯಲ್ಲಿದೆ ಸ್ನೇಹಿತರೆ. ಈ ವಿಶ್ರಾಂತಿಯ ಬಳಿಕ Team india ವು ಬಾಂಗ್ಲಾ ವಿರುದ್ಧದ ಸರಣಿಯನ್ನ ಕೈಗೊಳ್ಳಲಿದ್ದು, ಈ ಪ್ರವಾಸದಲ್ಲಿ Team india ವು 2 ಪಂದ್ಯಗಳ ಟೆಸ್ಟ್ ಸರಣಿ ಮತ್ತು 3 ಪಂದ್ಯಗಳ T20 ಸರಣಿಯನ್ನ ಆಡಲಿದೆ. ವೇಳಾಪಟ್ಟಿಯು ಕೂಡ ಈಗಾಗಲೇ ಪ್ರಕಟಗೊಂಡಿದ್ದು, ಸ್ಕೆಡ್ಯೂಲ್ ಪ್ರಕಾರ Team india ವು ತನ್ನ ಮೊದಲ ಟೆಸ್ಟ್ ಪಂದ್ಯವನ್ನ ಸೆಪ್ಟೆಂಬರ್ 19ರಿಂದ ಆಡಲಿದೆ ಸ್ನೇಹಿತರೆ. ಆದರೆ ಇದೀಗ ಭಾರತ ಮತ್ತು ಬಾಂಗ್ಲಾ ನಡುವಿನ ಸರಣಿಗೂ ಮುನ್ನವೇ Team india ಗೆ ಬಿಗ್ ಶಾಕ್ ಎದುರಾಗಿದ್ದು, Team india ದ T20 ತಂಡದ ನಾಯಕರಾಗಿರುವ SuryaKumar Yadav ಅವರು ಸದ್ಯ ಇಂಜುರಿಗೆ ತುತ್ತಾಗಿ Team india ದಿಂದ ಹೊರಬಿದ್ದಿದ್ದಾರೆ ಸ್ನೇಹಿತರೆ. ಹೌದು, ಸದ್ಯ ತಮಿಳುನಾಡಿನಲ್ಲಿ ನಡೆಯುತ್ತಿರುವ ಬುಚ್ಚಿ ಬಾಬು ದೇಶೀಯ ಟೂರ್ನಿಮೆಂಟ್ನಲ್ಲಿ SuryaKumar Yadav ಅವರು ಮುಂಬೈ ತಂಡದ ಪರ ಕಣಕ್ಕಿಳಿಯುತ್ತಿದ್ದರು. ಪಂದ್ಯವೊಂದರಲ್ಲಿ SuryaKumar Yadav ಅವರು ಗಂಭೀರ ಗಾಯಕ್ಕೆ ತುತ್ತಾಗಿದ್ದು, ಇದೀಗ ಮುಂಬರುವ ಪಂದ್ಯಗಳಿಂದ ತಂಡದಿಂದ ಹೊರಬೀಳಲಿದ್ದಾರೆ ಎಂದು ವರದಿಯಾಗಿದೆ ಸ್ನೇಹಿತರೆ. ಇದಲ್ಲದೆ ಬುಚ್ಚಿ ಬಾಬು ಟೂರ್ನಿಮೆಂಟ್ನಿಂದಲೂ ಕೂಡ SuryaKumar Yadav ರೂಲ್ಡ್ ಔಟ್ ಆಗಿದ್ದಾರೆ. ಇದೇ ಇದೀಗ Team india ಗೆ ಭಾರಿ ಚಿಂತೆಯನ್ನ ಉಂಟು ಮಾಡಿಸುತ್ತಿದೆ. ಏಕೆಂದರೆ ಕೆಲವೇ ಕೆಲವು ದಿನಗಳಲ್ಲಿ Team india ವು ಬಾಂಗ್ಲಾ ವಿರುದ್ಧದ ಸರಣಿಯನ್ನ ಆಡಲಿದೆ. T20 ಸರಣಿಯಲ್ಲಿ Team india ವನ್ನ SuryaKumar Yadav ಇಲ್ಲದೆ ಯಾರು ಮುನ್ನಡೆಸಲಿದ್ದಾರೆ ಎನ್ನುವ ಪ್ರಶ್ನೆಯೂ ಕೂಡ ಹುಟ್ಟಿಕೊಂಡಿದೆ. ಇದೀಗ ಸೂರ್ಯರವರ ಅನುಪಸ್ಥಿತಿಯಲ್ಲಿ Team india ದ ನಾಯಕನ ಚುಕ್ಕಾಣಿಯನ್ನ ಹಿಡಿಯಲು ಮೂವರು ಆಟಗಾರರು ರೇಸ್ನಲ್ಲಿದ್ದಾರೆ. ಮೊದಲನೆಯ ಆಟಗಾರ ಬಂದ್ಬಿಟ್ಟು Shubman Gill. ಹೌದು, ನಿಮಗೆಲ್ಲ ಗೊತ್ತಿರುವಂತೆ ಕಳೆದ ಜಿಂಬಾಬ್ವೆ ಪ್ರವಾಸದಲ್ಲಿ Shubman Gill ಅವರು Team india ದ ಕ್ಯಾಪ್ಟನ್ಸಿ ಪಟ್ಟವನ್ನ ವಹಿಸಿಕೊಂಡಿದ್ದರು. ಆ ಸರಣಿಯನ್ನ Team india ವು 4-1 ಅಂತರದಿಂದ ಭರ್ಜರಿಯಾಗಿ ಗೆದ್ದುಕೊಂಡಿತು. ಇದೀಗ ಸೂರ್ಯನ ಅನುಪಸ್ಥಿತಿಯಲ್ಲಿ ಗಿಲ್ಗೆ ನಾಯಕನ ಪಟ್ಟ ಸಿಗಲಿದೆಯಾ ಅನ್ನುವುದನ್ನ ಕಾದು ನೋಡೋಣ. ಮತ್ತು ಎರಡನೇ ಅಭ್ಯರ್ಥಿಯಾಗಿ Hardik Pandya ಕೂಡ ರೇಸ್ನಲ್ಲಿದ್ದಾರೆ. ಹೌದು, Hardik Pandya ಬಹುಶಃ ಇಂಜುರಿಯ ಸಮಸ್ಯೆ ಇಲ್ಲದಿದ್ದರೆ ಅವರು ಕೂಡ Team india ದ 3 ಫಾರ್ಮೆಟ್ನ ನಾಯಕರಾಗುತ್ತಿದ್ದರು. Hardik Pandya ಟೀಮ್ ಇಂಡಿಯಾದ ಕ್ಯಾಪ್ಟನ್ಸಿ ಪಟ್ಟ ನೀಡುವ ಸಾಧ್ಯತೆಗಳು ದಟ್ಟವಾಗಿವೆ. ಮತ್ತು ಸೂರ್ಯ ಬಾಂಗ್ಲಾ ವಿರುದ್ಧದ T20 ಸರಣಿಗೆ ಆಯ್ಕೆಯಾಗದೇ ಇದ್ದಿದ್ದಲ್ಲಿ Rishabh Pant ಅವರಿಗೆ ಕ್ಯಾಪ್ಟನ್ಸಿ ಪಟ್ಟವನ್ನು ನೀಡಲಾಗುತ್ತದೆ ಎಂದು ವರದಿಗಳಾಗಿವೆ. ಹೌದು, Rishabh Pant ಅವರು IPLನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಕ್ಯಾಪ್ಟನ್ ಆಗಿ ಮುನ್ನಡೆಸುತ್ತಿದ್ದಾರೆ. ಹೀಗಾಗಿ ಅವರಿಗೂ ಕೂಡ Team india ದ ಕ್ಯಾಪ್ಟನ್ಸಿ ಪಟ್ಟ ನೀಡಿದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಬಂಧುಗಳೇ, ನಿಮಗೇನನಿಸುತ್ತದೆ? ಒಂದು ವೇಳೆ SuryaKumar Yadav ಬಾಂಗ್ಲಾ ವಿರುದ್ಧದ ಸರಣಿಯಿಂದ ಹೊರಬಿದ್ದಿದ್ದೇ ಆಗಿದ್ದಲ್ಲಿ ನಾಯಕನ ಪಟ್ಟ ಈ ಮೂವರಲ್ಲಿ ಯಾರಿಗೆ ನೀಡಬೇಕು ಎನ್ನುವುದನ್ನು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.